ನಮಸ್ಕಾರ ಡಾಕ್ಟರ್ ಗೌರಿ ಸುಬ್ರಹ್ಮಣ್ಯ ಮತ್ತು ಸಿ ಕಹಿ ಚಂದ್ರು ಸರ್ ಅವರಿಗೆ. ನಾನು ನಿಮ್ಮ ಕಾರ್ಯಕ್ರಮದ ಅಭಿಮಾನಿ. ಪ್ರತಿದಿನ ನಿಮ್ಮ ಕಾರ್ಯಕ್ರಮವನ್ನು ತಪ್ಪದೇ ನೋಡುತ್ತೇನೆ. ಸುಮಾರು ಉಪಯುಕ್ತ ಮಾಹಿತಿಗಳನ್ನು ತಿಳಿದುಕೊಂಡು ಅವುಗಳನ್ನು ಆಚರಣೆಗೆ ತಂದಿದ್ದು ತುಂಬ ಉಪಯೋಗ ಪ್ರಯೋಜನಕಾರಿಯಾಗಿದೆ. ನನ್ನ ಸಮಸ್ಯೆ ಏನೆಂದರೆ, ನನ್ನ ಹಲ್ಲುಗಳಲ್ಲಿ ಕಪ್ಪು ಬಣ್ಣದ ಕಲೆಗಳು, ಟಾರ್ಟರ್ ಬಂದಿರುತ್ತದೆ. ನಾನು ಟೀತ್ ಕ್ಲೀನಿಂಗ್ ಮಾಡಿಸಿದ್ದ ಮಾಡಿಸಿದ್ದೆ. ವೈದ್ಯರು ಪದೇ ಪದೇ ಈ ರೀತಿ ಮಾಡಿಸುವುದು ಉತ್ತಮವಲ್ಲ, ಗಮ್ಸ್ ಲೂಸ್ ಆಗುವುದು ಎಂದು ತಿಳಿಸಿದ್ದಾರೆ. ಆದ್ದರಿಂದ ದಯವಿಟ್ಟು ಈ ಹಲ್ಲಿನ ಕಪ್ಪು ಕಲೆಗಳನ್ನು ಹೋಗಲಾಡಿಸಲು ಯಾವುದಾದರೂ ಮನೆ ಮದ್ದಿದ್ದರೆ ದಯವಿಟ್ಟು ತಿಳಿಸಿ ಎಂದು ಕೇಳಿಕೊಳ್ಳುತ್ತೇನೆ.
ಈ ಥರ ಸಮಸ್ಯೆಗಳು ಯಾಕೆ ಬರುತ್ತೆ? ಪ್ರಪ್ರಥಮವಾಗಿ ಅದನ್ನು ತಿಳ್ಕೋಬೇಕು. ನೋಡಿ, ನಾವಿವತ್ತು ಎಲ್ಲವನ್ನು ಕೂಡ ರೆಡಿ ಮಾಡಿರ್ತಕ್ಕಂಥ ಆಹಾರವನ್ನು ತಿನ್ನೋದನ್ನು ಅಭ್ಯಾಸ ಮಾಡ್ಕೋತಾ ಇದ್ದೀವಿ. ಇದು ಬಹಳ ದೊಡ್ಡ ತಪ್ಪು. ಹಿಂದೆ ಎಲ್ಲ ಕಬ್ಬನ್ನು ನಾವು ಸಣ್ಣ ಮಕ್ಕಳಾಗಿದ್ದಾಗ ಕಬ್ಬನ್ನು ಜಲ್ಲೆನೇ ಕೈ ಕೊಟ್ಬಿಡೋರು ಅಷ್ಟೇ. ಬೇಕಿದ್ರೆ ನಾವು ಹಂಗೆ ತಿನ್ಕೋಬೇಕಷ್ಟೇ. ಯಾರು ಕತ್ತರಿಸಿ ಸಿಪ್ಪೆ ತೆಗೆದು ಹೋಳು ಮಾಡಿ ಅಥವಾ ರಸನ ಮಿಷಿನ್ ಹಿಡಿದ್ಬಿಟ್ಟು ರಸ ತೆಗೆದು ಇವೆಲ್ಲ ಕೊಡ್ತಾ ಇರಲಿಲ್ಲ. ಹಲ್ಲಲ್ಲೇ ಸಿಪ್ಪೆನ ಜಗದು ಎಳೆದು ಅಗದು ಅಗದು ರಸವನ್ನು ತಗೊಳ್ತಾ ಇದ್ವಿ. ಅದು ಹಲ್ಲುಗಳಿಗೆ ಎಂತಹ ಶಕ್ತಿಯನ್ನು ಕೊಡುತ್ತೆ, ಹಲ್ಲುಗಳಲ್ಲಿರ್ತಕ್ಕಂತಹ ಎಲ್ಲ ರೀತಿಯ ಸಮಸ್ಯೆಗಳನ್ನು ಪರಿಹರಿಸುತ್ತೆ. ಅದ್ಭುತವಾದ ಟ್ರೀಟ್ಮೆಂಟ್ ಅದು. ಹಾಗೆ ತಿನ್ನಬೇಕು ಕಬ್ಬನ್ನು. ಅದು ನಾವಾಗೆ ಹಾಗೆ ತ ತಿಂದಾಗ ಅದ್ರ ರಸವೂ ಬಹಳ ಮಧುರವಾಗಿರುತ್ತೆ. ಈ ಥರ ಇವಾಗ ಆ್ಯಪಲ್ಲು ಸಿಪ್ಪೆ ಸಮೇತವಾಗಿ ಚೆನ್ನಾಗಿ ಕಚ್ಚಿ ಅಗದು ತಿನ್ನಬೇಕು. ಈ ರೀತಿ ತಿಂತಾ ಬಂದಿದ್ದೆ ಆದರೆ ಹಲ್ಲುಗಳಲ್ಲಿ ಈ ಥರ ಸಮಸ್ಯೆಗಳು ಬರೋದೇ ಇಲ್ಲ. ಅದೆಲ್ಲ ಬಿಟ್ಬಿಟ್ಟಿದ್ದೀವಿ. ಇವಾಗ ಸಿಪ್ಪೆಗೆ ಮೇಲ್ಗಡೆ ಏನೋ ಹಾಕಿರ್ತಾರೆ, ಏನೋ ಮಾಡಿರ್ತಾರೆ, ತಿನ್ನೋ ಹಾಗಿಲ್ಲ, ಸಿಪ್ಪೆ ತೆಗಿ ಎಲ್ಲ ತೆಗೆದು ಮಧ್ಯದಲ್ಲಿರೋ ಅಷ್ಟನ್ನು ತಿಂತೀವಿ. ಈ ಥರ ಎಲ್ಲ ಆಗಿ ಇವತ್ತು ಈ ಸಮಸ್ಯೆಗಳು ಜಾಸ್ತಿ ಆಗಿರೋದು. ಅದು ಹೇಗೋ ಸಾಧ್ಯ ಇದ್ದರೆ ಇದನ್ನು ಎಲ್ಲ ಅಭ್ಯಾಸ ಮಾಡಿ. ಆದರೂ ನೀವು ಕೇಳಿದಿರ ಪರಿಹಾರ ಅಂತೂ ಹೇಳ್ತೀನಿ. ಒಂದು ಅರ್ಧ ಕೆ ಜಿಯಷ್ಟು ಅರಿಶಿಣದ ಕೊಂಬನ್ನು ತೆಗೆದುಕೊಳ್ಳಿ. ಅರ್ಧ ಕೆ ಜಿಯೋ ಒಂದು ಕಾಲು ಕೆ ಜಿಯಷ್ಟೋ ತಗೊಳ್ಳಿ. ಅದನ್ನು ಒಂದು ಮನೆಯಲ್ಲಿ ಒಂದು ಬಾಣಲೆಗೋ ಯಾವುದಕ್ಕಾರು ಹಾಕಿ ಒಂದು ಸ್ವಲ್ಪ ತುಪ್ಪ ಹಾಕಿ ಅದನ್ನು ಹಚ್ಚಿ ಬೆಂಕಿ ಹಚ್ಚಿ ಅದಕ್ಕೆ ಚೆನ್ನಾಗಿ ಹತ್ತು ಉರಿಬೇಕದು. ಸುಟ್ಟು ಬಿಡಿ. ಸುಟ್ಟು ಅದನ್ನು ಬೂದಿ ಆಗಬೇಕದು. ಕೈಯಲ್ಲಿ ಚೆನ್ನಾಗಿ ಹೀಗೆ ಉಜ್ಜಿ ಉಜ್ಜಿದ್ರೆ ಅದು ಪುಡಿ ಪುಡಿ ಆಗತ್ತೆ, ಚೆನ್ನಾಗಿ ನುಣುಪಾಗತ್ತೆ. ಇಲ್ದಿರೆ ಹಾಗಾಗಿಯೇ ಕೆಂಡದ ರೀತಿಯಲ್ಲಿ ಇರುತ್ತೆ. ಅದನ್ನು ಚೆನ್ನಾಗಿ ಜರಡಿ ಆಡಿ ಆ ಜರಡಿ ಆಡಿರ್ತಕ್ಕಂತಹ ಬೂದಿಗೆ ಒಂದು ಸ್ವಲ್ಪ ಪುಡಿ ಉಪ್ಪನ್ನು ಸೇರಿಸಿ ಕಲಸಿ ಮಿಶ್ರ ಮಾಡಿ ತೆಗೆದಿಟ್ಕೊಳ್ಳಿ. ಇದನ್ನು ರಾತ್ರಿ ಮಲಗುವ ವೇಳೆಯಲ್ಲಿ ಹಲ್ಲಿಗೆ ಒಸಡಿಗೆ ಎಲ್ಲ ಹಾಕಿ ಚೆನ್ನಾಗಿ ಮಾಲಿಶ್ ಥರ ಮಾಡ್ಕೊಳ್ಳಿ. ಹೀಗೆ ಮಾಡಿಕೊಂಡು ಹಲ್ಲು ಸ್ವಚ್ಛ ಮಾಡ್ಕೊಳ್ಳಿ. ಹಲ್ಲಿನ ಒಸಡಿನಲ್ಲಿ ರಕ್ತಗಳು ಬರೋದಿಲ್ಲ. ಅದ್ಭುತವಾದ ಟ್ರೀಟ್ಮೆಂಟ್ ಇದು. ಇದನ್ನು ಎಲ್ಲರೂ ಮಾಡಿಟ್ಕೊಳ್ಳಿ. ದಿನ ಅಲ್ಲದೆ ಇದ್ರೂ ಕೂಡ ಆಗಿಂದಾಗ್ಗೆ ಇದನ್ನು ಉಜ್ಜೋದನ್ನು, ಈ ಪುಡಿಯಲ್ಲಿ ಹಲ್ಲನ್ನು ಸ್ವಚ್ಛ ಮಾಡ್ಕೊಳ್ಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಎಷ್ಟೋ ಹಲ್ಲಿನ ಸಮಸ್ಯೆಗಳು ಕಡಿಮೆ ಆಗಿ ಹೋಗುತ್ತೆ. ಪ್ರಯತ್ನ.